Pratidina Devara Vaakya.
ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಎರಡನೆಯ ವಾಕ್ಯ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದ ನಿಧಿಯಾಗುವೆ. ಈ ವಾಕ್ಯದಲ್ಲಿ ದೇವರು ಅಬ್ರಹಾಮನನ್ನು ಕರೆಯುವಾಗ ಅವನಿಗೆ ವಾಗ್ದಾನವಾಗಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಅಬ್ರಹಾಮನೊಂದಿಗೆ ಮಾತನಾಡಿ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದ ನಿಧಿಯಾಗುವೆ ಎಂಬುದಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ. ನೋಡುವಾಗ ಅಲ್ಲಿಯವರೆಗೂ ಅಬ್ರಹಾಮನು ಅನ್ಯ ದೇವರುಗಳನ್ನು ಪೂಜಿಸುವವನಾಗಿ ಅದರ ಪದ್ಧತಿಯ ಪ್ರಕಾರವಾಗಿ ನಡೆದುಕೊಳ್ಳುವವನಾಗಿ ಇದ್ದನು. ಯೆಹೋವ ದೇವರ ಕುರಿತಾಗಿಯೋ ಆತನು ಮಾಡಿದಂಥ ಅದ್ಭುತ ಕಾರ್ಯಗಳ ಕುರಿತಾಗಿಯೋ ತಿಳಿಯದವನಾಗಿ ಇದ್ದನು. ಆದರೂ ಕೂಡ ದೇವರನ್ನೊಟ್ಟಿಗೆ ಮಾತನಾಡುವಾಗ ನನ್ನೊಟ್ಟಿಗೆ ಮಾತನಾಡಿದ್ದು ದೇವರೇ ಎಂಬಂಥ ನಿಶ್ಚಯದಿಂದ ಆತನು ಮಾಡಿದಂಥ ವಾಗ್ದಾನಗಳ ಮೇಲೆ ನಂಬಿಕೆಯನ್ನ ಇಟ್ಟು ಆತನು ಹೇಳಿದ ಹಾಗೆ ಎಲ್ಲವನ್ನೂ ಕೂಡ ಬಿಟ್ಟು ದೇವರು ತೋರಿಸುವಂಥ ದೇಶಕ್ಕೆ ಹೊರಟು ಹೋದನು. ಅಂತಹ ಒಂದು ನಂಬಿಕೆಯನ್ನು ಅಬ್ರಹಾಮನು ತೋರಿಸಿದಂಥ ನಿಮಿತ್ತವಾಗಿ ದೇವರು ಅಬ್ರಹಾಮನನ್ನು ವಿಶೇಷವಾಗಿ ಆಶೀರ್ವದಿಸಿ ತನ್ನ ವಾಗ್ದಾನಗಳೆಲ್ಲವನ್ನೂ ಅವನ ಮೂಲಕವಾಗಿ ಪರಿಪೂರ್ಣತೆಗೆ ತಂದರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ದೇವರು ನಿಮಗೆ ವಾಗ್ದಾನಗಳನ್ನು ಮಾಡಿ ತನ್ನ ಮಾತುಗಳನ್ನು ನುಡಿದಿರುವುದಾದರೆ ಅದರ ವಿಷಯವಾಗಿ ಸಂದೇಹ ಪಡದೆ ಅದನ್ನು ಪೂರ್ಣವಾಗಿ ನಂಬುವುದು ಅವಶ್ಯವಾಗಿದೆ. ಕೆಲವರೇನ್ ಮಾಡುತ್ತಾರೆ, ದೇವರ ವಾಗ್ದಾನಗಳನ್ನು ಹೊಂದಿದ ನಂತರ ಈ ದೇವರು ಬೇರೊಬ್ಬರ ಜೀವಿತದಲ್ಲಿ ಏನ್ ಮಾಡುತ್ತಿದ್ದಾರೆ, ಇನ್ನೊಬ್ಬರ ಜೀವಿತದಲ್ಲಿ ಏನ್ ನಡೆಯುತ್ತಾ ಇದೆ, ದೇವರನ್ನೇ ನಂಬಿರುವಂತ ಮತ್ತೊಬ್ಬರ ಕುಟುಂಬ ಹೇಗಿದೆ, ಮತ್ತೊಬ್ಬರ ಜೀವಿತ ಹೇಗಿದೆ, ಮತ್ತೊಬ್ಬರಿಗಿರುವಂತ ಆಶೀರ್ವಾದಗಳು ಹೇಗಿದೆ ಎಂಬುದಾಗಿ ಹುಡುಕಾಡುತ್ತಾ ತಾವು ಇಡಬೇಕಾದಂಥ ನಂಬಿಕೆಯನ್ನ ದೇವರ ಮೇಲೆ ಇಡದೆ ಚಂಚಲತೆ ಉಳ್ಳವರಾಗಿ ಸಂದೇಹವುಳ್ಳವರಾಗಿ ಅಲೆದಾಡುವಂಥವರು ಅನೇಕರು. ಹಾಗೆ ಕೆಲವೊಮ್ಮೆ ದೇವರು ಮಾಡಿದಂಥ ಅದ್ಭುತಗಳನ್ನ, ನೆರವೇರಿಸಿದಂಥ ವಾಗ್ದಾನಗಳನ್ನ ಮತ್ತೊಬ್ಬರ ಜೀವಿತದಲ್ಲಿ ಕಂಡರೂ ಕೂಡ ತಮ್ಮ ಜೀವಿತದಲ್ಲದು ನೆರವೇರುತ್ತದೆ, ದೇವರು ತಮಗೆ ವಾಗ್ದಾನ ಮಾಡಿರುವುದನ್ನು ಕೂಡ ಪರಿಪೂರ್ಣತೆಗೆ ತರುತ್ತಾರೆಂಬುದಾಗಿ ನಂಬುವುದಕ್ಕಾಗದೆ ಸಂದೇಹಗಳಲ್ಲೇ ಜೀವಿಸುವಂಥವರು ಅನೇಕರು. ಈ ರೀತಿಯಾಗಿ ಜೀವಿಸುವುದರಿಂದಲೇ ದೇವರ ವಾಗ್ದಾನಗಳ ನೆರವೇರುವಿಕೆಯನ್ನು ಅನುಭವಿಸುವುದಕ್ಕಾಗದೆ ಅನೇಕರು ಕಷ್ಟಪಡುತ್ತಾ ಇರುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮಗೆ ದೇವರೊಂದನ್ನು ವಾಗ್ದಾನ ಮಾಡಿರುವುದಾದರೆ ದೇವರೇ ಅದನ್ನು ನುಡಿದಿರುವಂಥದ್ದು ಎಂಬಂಥ ಸ್ಪಷ್ಟವಾದಂಥ ದೃಢತೆ ನಿಮಗೆ ಅವಶ್ಯವಾಗಿದೆ. ಹಾಗೆ ದೇವರು ನುಡಿದ ಮೇಲೆ ಅದನ್ನು ಖಂಡಿತವಾಗಿ ನೆರವೇರಿಸುತ್ತಾರೆಂಬಂಥ ನಂಬಿಕೆ ನಿಮ್ಮಲ್ಲಿ ಇರಬೇಕು. ಆಗಲೇ ದೇವರು ತಾನು ಕರೆದು ಆಶೀರ್ವದಿಸುತ್ತೇನೆಂಬುದಾಗಿ ಹೇಳಿದಂಥ ಎಲ್ಲ ವಿಷಯಗಳಲ್ಲೂ ಪರಿಪೂರ್ಣತೆಯನ್ನು ಉಂಟು ಮಾಡಿ ತನ್ನ ವಾಗ್ದಾನಗಳನ್ನು ಸಿದ್ಧಿಗೆ ತಂದು ನಿಮ್ಮ ಜೀವಿತದ ಮೂಲಕವಾಗಿ ತನ್ನ ನಾಮವನ್ನು ಮಹಿಮೆಪಡಿಸುವುದಕ್ಕೆ ಸಾಧ್ಯವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಅಬ್ರಹಾಮನ ಹಾಗೆ ದೇವರು ನಮಗೆ ಹೇಳಿದ್ದರ ವಿಷಯವಾಗಿ ಸ್ವಲ್ಪವೂ ಸಂದೇಹ ಪಡದೆ ಅವುಗಳನ್ನು ಪೂರ್ಣವಾಗಿ ನಂಬಿ ಅವುಗಳ ಪ್ರಕಾರವಾಗಿ ಅನುಸರಣೆಯಿಂದ ದೇವರಿಗೆ ವಿಧೇಯರಾಗಿ ನಡೆಯುವುದಾದರೆ ನಿಶ್ಚಯವಾದಂಥ ಮೇಲುಗಳನ್ನು ಕಾಣುತ್ತೇವೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ನಂಬಿಕೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅಬ್ರಹಾಮನೊಟ್ಟಿಗೆ ನೀನು ಮಾತನಾಡುವಾಗ ಅಬ್ರಹಾಮನ ಅಪ್ಪ ನಿನ್ನ ವಿಷಯವಾಗಿ ಹೆಚ್ಚಾಗಿ ತಿಳಿಯದೇ ಇದ್ದರೂ ಕೂಡ ನೀನು ಮಾತನಾಡುವುದನ್ನು ನಂಬಿ ಕರ್ತನೆ, ನನ್ನೊಟ್ಟಿಗೆ ಮಾತನಾಡಿರುವಂಥ ದೇವರು ಸತ್ಯವಂತನು, ಆತನು ಸರ್ವಶಕ್ತನು ಎಂಬುದಾಗಿ ಭರವಸೆಯಿಂದ ನಿನಗೆ ಸಮರ್ಪಿಸಿ ಜೀವಿಸಿದಂಥ ನಿಮಿತ್ತವಾಗಿ ನೀನು ಅವನಿಗೆ ಮಾಡಿದಂಥ ಎಲ್ಲ ವಾಗ್ದಾನಗಳನ್ನು ನೆರವೇರಿಸಿದ, ಅದಕ್ಕಾಗಿ ನಿನಗೆ ಸ್ತೋತ್ರಗಳು ಕರ್ತನೆ. ಈ ಸಮಯದ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲೂ ನೀನು ಮಾತನಾಡಿರುವಂಥ, ನೀನು ನುಡಿದಿರುವಂಥ ವಿಷಯಗಳು ಕರ್ತನೆ, ನಿನ್ನ ವಾಗ್ದಾನಗಳು ಪರಿಪೂರ್ಣತೆಗೆ ಬರಲಿ. ಅವುಗಳ ವಿಷಯವಾಗಿ ಕರ್ತನೆ ಸಂದೇಹ ಪಡದೆ ಅಲ್ಲೇನಾಗುತ್ತಾ ಇದೆ, ಇಲ್ಲೇನಾಗುತ್ತಾ ಇದೆ, ಅವರ ಜೀವಿತ ಏನಾಗುತ್ತಿದೆ ಎಂಬುದಾಗಿ ಚಂಚಲತೆಯಿಂದ ತಿರುಗಾಡುವುದನ್ನು ಬಿಟ್ಟು ನಿನ್ನ ಮುಂದೆ ಅಪ್ಪ ಮೊಣಕಾಲೂರಿ ಪ್ರಾರ್ಥಿಸಿ ಅವುಗಳನ್ನು ಹೊಂದುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಂಬಿಕೆಯನ್ನು ಅರಿಕೆ ಮಾಡುತ್ತಾ ಪ್ರತಿನಿತ್ಯವೂ ಜಯದ ಮೇಲೆ ಜಯ ಹೊಂದುತ್ತಾ ಜೀವಿಸುವುದಕ್ಕೆ ಕೃಪೆಯನ್ನು ಅನುಗ್ರಹಿಸು ಕರ್ತ. ನಿನ್ನ ಮಕ್ಕಳಿಗೆ ನೀನು ಮಾಡಿದಂಥ ಒಂದೊಂದು ವಾಗ್ದಾನಗಳು ನೆರವೇರಲಿ, ಅವರು ಬೇಡುವಂಥ ವಿಷಯಗಳಲ್ಲಿ ಅದ್ಭುತ ಕಾರ್ಯಗಳು ನಡೆಯಲಿ, ಸದುತ್ತರಗಳನ್ನು ಕೊಟ್ಟು ಆಶೀರ್ವದಿಸು ಕರ್ತನೆ. ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ಸಕಲ ಸಮೃದ್ಧಿಯಿಂದ ಜೀವಿತಗಳನ್ನು ಅಲಂಕರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆರ್ಥಿಕ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುತ್ತಿಗರ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.